Sir, Sarigama Viji sir ಮತ್ತೆ ನಿಮ್ಮ ಒಡನಾಟ ಯಾವತ್ತಿಂದ ಶುರು ಆಯ್ತು ಮತ್ತೆ ಎಷ್ಟು ವರ್ಷಗಳ ಬಾಂಧವ್ಯ ನಿಮ್ದು ಅವ್ರದ್ದು ಅನ್ನೋದು?
ಮೇಡಮ್, ನಾನು ಅವರು ಸುಮಾರು 50 ವರ್ಷಗಳಿಗೂ ಹೆಚ್ಚಿನ ಸ್ನೇಹ ನಮ್ಮದು. ಸೊ ನಾವಿಬ್ಬರು ಒಂದೇ ಕಡೆ ಕೆಲಸ ಕೂಡ ಮಾಡ್ತಾಯಿದ್ವಿ.
ಓಕೆ.
NGF ಅಂತ ಒಂದು ಫ್ಯಾಕ್ಟ್ರಿ, ಅಲ್ಲಿ ವಿಜಿ ಕೂಡ ಕೆಲಸ ಮಾಡ್ತಾಯಿದ್ರು, ನಾನು ಕೂಡ ಇದ್ದೆ.
ಓಕೆ. Okay sir.
So ನಾವೆಲ್ಲ ಜೊತೆಲಿ ಅವರು ಏನೇನು ಆ್ಯಕ್ಟಿವಿಟೀಸ್ ಜೀವನದಲ್ಲಿ ಮಾಡಿದ್ದಾರೆ ಎಲ್ಲ ಆ್ಯಕ್ಟಿವಿಟೀಸಲ್ಲಿ ಜೊತೆಲೇ ಇರ್ತಾಯಿದ್ವಿ, ಒಬ್ಬ ವೆಲ್ವಿಷರ್ ಆಗಿ.
Okay sir. ಓಕೆ. ಈಗ ನೀವು ಹೇಳಿದ್ರಿ, ನಾವು ಅದೇ ಮಾತನ್ನ ಮತ್ತೆ ಪುನರುಚ್ಚರಿಸ್ತೀನಿ. ಅಂದ್ರೆ ಸರಿಗಮ ವಿಜಿ ಇನ್ನಿಲ್ಲ, ಅವ್ರಿಗೆ ಸಾವಿಲ್ಲ. ಅಫ್ಕೋರ್ಸ್ ಅವರ ಸಿನಿಮಾಗಳ ಮೂಲಕ, ಅವರ ರೈಟಿಂಗ್ ಮೂಲಕ ಅಥವಾ ಡಿರೆಕ್ಷನ್ ಮೂಲಕ ಅಥವಾ ಸಮಾಜಮುಖಿ ಕೆಲಸಗಳ ಮೂಲಕ, ಎಲ್ಲದ್ರ ಮೂಲಕನೂ ಕೂಡ ಅವರು ಜೀವಂತವಾಗಿರ್ತಾರೆ. ಸೊ ಒಬ್ಬ ಗೆಳೆಯನಾಗಿ ಏನ್ ಹೇಳ್ತೀರಿ, ಈ ಕ್ಷಣ ಅವ್ರು ಇಲ್ಲ ಅನ್ನುವಂಥ ವಿಚಾರವನ್ನ ಯಾವ ರೀತಿ ಹಂಚ್ಕೊಳ್ತೀರಿ ಅನ್ನುವಂಥದ್ದು?
ಇಲ್ಲ, ನಿಮ್ಮ ಮಾತು ತುಂಬ ಅಕ್ಷರಶಃ ಸತ್ಯ ಮೇಡಮ್. ಮತ್ತು ಈಗ ಒಳ್ಳೆಯ ಎಲ್ಲ ಸಾವುಗಳಿಗೂ ನಾವು ಹಿಂದಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಆದರೆ ಸರಿಗಮ ವಿಜಯ್ ಅವರು ಹಾಕಿಕೊಟ್ಟಿರುವಂಥ ಪರಂಪರೆ, ಸಮಾಜವನ್ನು ನೋಡಬೇಕಾದಂಥ ರೀತಿ, ಒಬ್ಬ ಕಲಾವಿದನಾಗಿ ಎಷ್ಟು ಸೇವೆ ಮಾಡ್ಬೋದು ಸಮಾಜಕ್ಕೆ ಬೇರೆ ಬೇರೆ ಸ್ತರಗಳಲ್ಲಿ, ಬೇರೆ ಬೇರೆ ಘಟ್ಟಗಳಲ್ಲಿ ಅನ್ನೋದಕ್ಕೆ ಸರಿಗಮ ವಿಜಯವರು ಭಾಳ ದೊಡ್ಡ ಉದಾಹರಣೆ. ಈ ಕಡೆ ಎಲ್ಲ ಕಲಾವಿದರುಗಳಿಗೆ ಆತ್ಮೀಯ ಬಂಧುವಾಗಿದ್ದರು. ಆ ಕಡೆ ಪ್ರೊಡಕ್ಷನ್ ಬಂದರೆ ಭಾಳ ದೊಡ್ಡ ಅಸಿಸ್ಟೆಂಟ್ ಡೈರೆಕ್ಟರಾಗಿ ಡೈರೆಕ್ಟರ್ಗೆ ಜೀವ ಆಗಿದ್ದರು. ಈ ಕಡೆ ವೈಯಕ್ತಿಕ ನೆಲೆಗೆ ಬಂದರೆ ಎಲ್ಲ ಕಲಾವಿದರುಗಳಿಗೂ ಅವರ ದುಃಖದ ಸಮಯದಲ್ಲಿ ಕಣ್ಣೀರು ಒರೆಸುವಂಥ ಆತ್ಮೀಯ ಬಂಧುವಾಗಿದ್ದರು. ಇದಲ್ಲದೆ ಅವರೇ ಸ್ವತಃ ನಾಟಕ ಕಂಪನಿಯನ್ನು ನಡೆಸಿ ಆ ಕಂಪನಿಯ ಮೂಲಕ ತಮ್ಮ ಬೇಕಾದಷ್ಟು ಆಸೆಗಳನ್ನ ಈಡೇರಿಸ್ಕೊಂಡ್ರು. 1500, 1600 ನಾಟಕ ಆಡಿದರೂ ಕೂಡ ಅದರಲ್ಲಿ ಅರ್ಧಕ್ಕರ್ಧ ನಾಟಕಗಳನ್ನ ಈ ನಾಡಿನ ಬಡವರು, ವೃದ್ಧರು, ಅನಾಥರು ಮತ್ತು ಬಡ ಮಕ್ಕಳು, ವಿದ್ಯಾಕಾಂಕ್ಷಿಗಳಾದ ಬಡ ಮಕ್ಕಳು, ಅವ್ರಿಗೆ ಸಹಾಯ ಮಾಡೋದಕ್ಕೆ ನೇರವಾಗಿ ಯಾರಿಗೂ ಗೊತ್ತಾಗದಾಗೆ ಉಪಯೋಗಿಸ್ಕೊಂಡು ಒಂದು ಭಾಳ ದೊಡ್ಡ ಮೇಲ್ಪಂಕ್ತಿಯನ್ನು ಹಾಕಿಕೊಟ್ಟ ಒಬ್ಬ ಆತ್ಮೀಯ ಬಂಧು ಅಥವಾ ಬಂಧು ಅನ್ನೋದನ್ನು ಅನ್ನೋ ಮಾತು ನಮ್ಮ ವಿಜಯ್ ಅವರಿಗೆ 100% ಅನ್ವಯ ಆಗುತ್ತೆ. ಅದು ಅವ್ರ ಜೊತೆಯಲ್ಲಿ ಯಾರು ಒಡನಾಡಿದ್ದಾರೆ ಅವ್ರಿಗೆ ಚೆನ್ನಾಗಿ ಗೊತ್ತಾಗ್ತದೆ.
ಓಕೆ.
ಸೊ ಹೀಗಾಗಿ ಒಬ್ಬ ಕಲಾವಿದರು ಬೇಕಾದಷ್ಟು ಜನ ಬರ್ಬೋದು, ಆದರೆ ಒಬ್ಬ ಹ್ಯುಮನಿಟೇರಿಯನ್ ಕ್ವಾಲಿಟೀಸ್ ಇರುವಂಥ ಕಲಾವಿದರು ಬೇಕಾಗಿದೆ ಇವತ್ತು.
ಓಕೆ.
ಏನಾದರೂ ಆಗು, ಮೊದಲು ಮಾನವನಾಗು ಅಂತ ಬರೆದಿದ್ದಾರೆ ಶ್ರೀದೇವಿ ಪುರಾಣಿಕರು. ಹಾಗೆ ಅವರು ಒಬ್ಬ ಪರಿಪೂರ್ಣ ಮಾನವ. ಪರಿಪೂರ್ಣ ಮಾನವ ಅಂದ್ರೇನು, ನನ್ನ ಹಾಗೇನೇ ಇನ್ನೊಬ್ಬ ಅಂತ ತಿಳ್ಕೊಂಡು ಸಹಾಯ ಮಾಡುವಂಥ ಒಂದು ವ್ಯಕ್ತಿತ್ವ ಇದ್ದಂಥ ಭಾಳ ದೊಡ್ಡ ಸ್ನೇಹಿತ.
ಓಕೆ. ಗೆಳೆಯನಿಗೆ ಎಲ್ಲ ವಿಚಾರಗಳ ಬಗ್ಗೆನೂ ಗೊತ್ತಿರುತ್ತೆ. ನಮಗೆ ಜಗತ್ತಿಗೆ ಅಥವಾ ನಮ್ಗಳಿಗೆ ಗೊತ್ತಿಲ್ಲದೆ ಇರತಕ್ಕಂಥ ಯಾವ್ದಾದ್ರು ಒಂದು ವಿಚಾರ ನಾನು ಶೇರ್ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ಯಾವ ಘಟನೆನ ಈ ಕ್ಷಣ ನೆನಪು ಮಾಡ್ಕೊಳ್ತೀರಿ ಅನ್ನೋದು?
ಮೇಡಮ್, ಆ್ಯಕ್ಚುಲಿ 70-80ರ ದಶಕದಲ್ಲಿ ಸರಿಗಮ ವಿಜಯ ಅನ್ನೋ ಹೆಸರು ಭಾಳ ದೊಡ್ಡ ಹೆಸರು.
ಓಕೆ.
ಸೊ ಇವರು ಈಗ ನಮ್ಮ ಮಾಲಾಶ್ರೀ ಅವರ ಸಿನಿಮಾ ಶೂಟಿಂಗ್ ಟೈಮ್ನಲ್ಲಿ ಅವ್ರಿಗೆ ಕಾಲಿಗೆ ಭಾಳ ದೊಡ್ಡ ಪೆಟ್ಟಾಗಿ 3-4 ಸಾರಿ ಆಪರೇಷನ್ ಆಗಿ ಅವರ ಚಲನವಲನಗಳು ನಿಂತ ಮೇಲೆ ಅವರು ಮನೆಗೆ ತಮ್ಮ ಕೆಲಸವನ್ನು ಏನು ಸೀಮಿತಗೊಳಿಸಬೇಕಾಗಿ ಬಂತು. ಸೊ ಅದೊಂದು ನೋವು ಅವ್ರಿಗೆ ಕೊನೆವರೆಗೂ ಇತ್ತು. ಏನು ಅಂತಂದರೆ, ಪ್ರತಿ ವರ್ಷ ಈ ಉಗಾದಿ ಬಂದರೆ ಅವರ ಮನಸ್ಸು ತುಡಿತಾ ಇತ್ತು. ಯಾಕೆಂದರೆ ಕಳೆದ 10-15 ವರ್ಷ ಕಂಟಿನ್ಯೂಸ್ ಆಗಿ ಪ್ರತಿ ಉಗಾದಿ ದಿವಸ ರವೀಂದ್ರ ಕಲಾಕ್ಷೇತ್ರದಲ್ಲಿ ಆ ದೊಡ್ಡ ಹಬ್ಬ, ದೊಡ್ಡ ಉತ್ಸವ ಮಾಡ್ತಾ ಇದ್ದಿದ್ದು ಇದ್ದಕ್ಕಿದ್ದಾಗೆ ನಿಂತೋಯ್ತಲ್ಲ, ನಾನು ಹೇಗೆ ಮಾಡಲಿ ಅಂತ ಅಂದ್ಬಿಟ್ಟು ಭಾಳ ಕೊರಗಿದ್ರು. ನಾನು ನೆನೆಸ್ಕೊಳ್ಳೇಬೇಕಾದಂಥ ಒಂದು ವಿಷಯ ಏನು ಅಂದರೆ, ಅವ್ರಿಗೆ 3 ಸಾರಿ ಕಾಲ ಆಪರೇಷನ್ ಆದ ಆ 4 ತಿಂಗಳಿಗೆ ಉಗಾದಿ ಬಂತು.
ಓಕೆ.
ಸೊ ನಾವೇನು ಅಂದ್ಕೊಂಡ್ವಿ, ಓ ಈ ಸಾರಿ ಉಗಾದಿ ಅಷ್ಟೇನೆ ಅಂತ. ಆದರೆ ಆ ಮನುಷ್ಯ ನಡೆಯೋಕ್ಕಾಗ್ತಿರ್ಲಿಲ್ಲ, ಕೂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ನಿಂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಆದರೆ ನಾಟಕ ಮಾಡಿ ಜೈ ಅನ್ನಿಸ್ಕೊಂಡ್ಬಿಟ್ರು. ಅವತ್ತು ಆ ನಾಟಕ ನೋಡೋಕೆ ಬಂದಿದ್ದೆ ಅವರು ಎಲ್ರಿಗೂ ಈ ವಿಷಯ ಗೊತ್ತಿತ್ತು. ಎಲ್ಲರೂ ಕಣ್ಣೀರು ಹಾಕ್ಕೊಂಡು ಅವತ್ತು ಆ ನಾಟಕನ ನೋಡ್ಕೊಂಡು ಹೋಗಿದ್ದಾಯಿತು. ಇದು ಅವರ ಸಾಹಸ. ಒಬ್ಬ ಕಲಾವಿದನಿಗಿರ್ಬೇಕಾದ ನಿಜವಾದ ಕೆಚ್ಚು ಅಂದರೆ ಇದೇನೆ.
ಓಕೆ, ಅವ್ರಿಗೇನಾದ್ರೂ ಸಮಸ್ಯೆಗಳಿತ್ತ ಯಾವತ್ತಾದ್ರೂ ಆ ಥರ ಅವರ ಜೀವನದ ಕಷ್ಟಗಳನ್ನ ತಮ್ಮೊಟ್ಟಿಗೆ
ಇಲ್ಲ ಮೇಡಮ್, ಜೀವನದ ಕಷ್ಟಗಳು ಅನ್ನೋದು ಅವ್ರಿಗೆ ಏನು ಇಲ್ಲ ಮೇಡಮ್, ಚೆನ್ನಾಗಿದ್ರು ಅವರು.
Okay
So he was quite jovial, quite okay. ಒಳ್ಳೆ ಮಕ್ಕಳು, ಒಳ್ಳೆ ಸೊಸೆಗಳು, ಒಳ್ಳೆ ಮೊಮ್ಮಕ್ಕಳು, ಒಳ್ಳೆ ಹೆಂಡತಿ, ಬಂಗಾರದಂಥ ಹೆಂಡತಿ, ಆಮೇಲೆ ಅವ್ರನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ಳುವಂಥ ಕುಟುಂಬ ವರ್ಗ. ಸೊ ಹೀಗಾಗಿ ಅದ್ರ ಬಗ್ಗೆ ಏನು ಮಾತಾಡೋದು.
ಓಕೆ
ಇಡೀ ಕುಟುಂಬ ಅವ್ರನ್ನ ಒಂದು ಪುಟಾಣಿ ಮಗು ಥರ 50-60 ವರ್ಷದಿಂದ ಕಾಪಾಡಿಕೊಂಡು ಅವ್ರನ್ನ ಬಂದು, ಅವರು ಕಲಾವಿದ ಅಂತ ಎಲ್ರಿಗೂ ಗೊತ್ತಿತ್ತು, ಎಲ್ರಿಗೂ ಅಭಿಮಾನ ಇತ್ತು. ಸೊ ಹೀಗಾಗಿ ಅದೊಂದು ಭಾಳ ದೊಡ್ಡ ಅದು ಅವರ ದೊಡ್ಡ ಪ್ರಾಪ್ತಿ.
okay
ಇವತ್ತು ಕಲಾವಿದರುಗಳಿಗೆ ಅವರ ಮನೆಯವರೇನೆ ಮೊದಲು ಮರ್ಯಾದೆ ಕೊಡಲ್ಲ. ಆ ವಿಷಯದಲ್ಲಿ ಸರಿಗಮ ವಿಜಯ್ ಭಾಳ ದೊಡ್ಡ ಪುಣ್ಯವಂತರು. ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ತಾರೆ.
okay sir, ನಮ್ಮದೇ ಚಾನೆಲ್ನ ವೀಕ್ಷಕರಿಗೆ ನಮಗೆ ನೀವು ಯಾರು ಅಂತ ತಿಳಿದಿರುತ್ತೆ, ನಮ್ಮ ವೀಕ್ಷಕರಿಗೆ ನೀವು ಯಾರು ಅನ್ನೋಂಥ ಪರಿಚಯ ಮಾಡ್ಕೊಡೋದಾದ್ರೆ.
<laughs> ಸರಿಗಮ ವಿಜಯ್ ಅವರ ಒಬ್ಬ ಆತ್ಮೀಯ ನೂರಾರು ಸ್ನೇಹಿತರಲ್ಲಿ ನಾನು ಒಬ್ಬ. ಮೊದಲು ಅಭಿಮಾನಿ, ಆಮೇಲೆ ಸ್ನೇಹಿತ. ನನ್ನ ಹೆಸರು ವಿಶ್ವನಾಥ್ ಅಂತ. ಸೊ ನಿಮ್ಮ ಮೂಲಕ ಒಂದೆರಡು ಒಳ್ಳೆ ಮಾತಾಡೋದಕ್ಕೆ ಒಬ್ಬ ಒಳ್ಳೆ ಗೆಳೆಯನ ಬಗ್ಗೆ ಅವಕಾಶ ಸಿಕ್ಕಿರೋದು ನನ್ನ ಜೀವನದ ದೊಡ್ಡ ಪುಣ್ಯ ಅಂತ ಅಂದ್ಕೊಳ್ತೀನಿ madam. ಹಾಂ, thank you.
Thank you Vishwanath sir, thank you so much.